ಸಂಗತಿಗಳು ಅಂತ ನಮ್ಗೆ ಅರ್ಥ ಆಯ್ತು. ಆ ಭಗವಂತನ ಪ್ರತಿಕ್ರಿಯೆನೂ ಅಷ್ಟೇ ಅದಕ್ಕೆ ಹೊಂದಿಕೊಳ್ಳುವಂತೆ ತೆರೆದು ಬಂತು. ಒಟ್ಟಂತೂ ಅಧಿಕಾರಾವಧಿಯಲ್ಲಿ ಬಹಳ ದೀರ್ಘಕಾಲ ಮಹತ್ತರವಾದ ಸ್ಥಾನದಲ್ಲಿ ಇರುವುದನ್ನ ಹೇಳಿದ್ರು. ಇನ್ನು ಕೆಲವೆಲ್ಲ ಸಂಗತಿಗಳನ್ನ ದೇವರು ಹೇಳುವುದಕ್ಕೆ ಮರೀಲಿಲ್ಲ. ಆ ಅದರ ಜೊತೆಗೆ ಅವಳ ಅವನ ಆ ಕಾರ್ಯಕ್ಕೆ ಪ್ರಚೋದನೆ ಕೊಟ್ಟವಳಾದ್ರಿಂದಾಗಿ ಅವಳು ಕೂಡ ಉತ್ತಮವಾದ ಗತಿಯನ್ನ ಹೊಂದಿದ್ಲು. ಅಂದ್ರೆ ದೇವರನ್ನ ಪಡೆಯುವ ವಿಷಯದಲ್ಲಿ ಎಂದೂ ಕೂಡ ಯಾವತ್ತೂ ಕೂಡ ಆ ಯಾರೂ ಕೂಡ ತಡೆ ಒಡ್ಡಿದ್ರೆ ಅವರು ಆ ತಾಯಿ ಸ್ಥಾನದಿಂದ ಅಥವಾ ತಂದೆಯ ಸ್ಥಾನದಿಂದ ಚ್ಯುತರಾಗ್ತಾರೆ ಅನ್ನೋದನ್ನೇ ಭಾಗವತ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದನ್ನ ಅವಳಿಗೆ ಗೊತ್ತಿದ್ದದ್ರಿಂದಲೇನೆ ಮಗುವಿಗೆ ಹೇಳಲಿಕ್ಕೆ ಸಾಧ್ಯ ಆಯ್ತು. ಅವಳಿಗೆ ತಿಳುವಳಿಕೆ ಇರ್ಲಿಲ್ಲ ಅಂದ್ರೆ ಮಗುವಿಗೆ ಆ ಬೋಧನೆ ಮಾಡ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಅವಳಿಗೆ ತಿಳುವಳಿಕೆ ಇದ್ದಿದ್ರಿಂದಲೇನೆ ಆ ವ್ಯವಹಾರದಲ್ಲಿ ಏನು ಅಪಮಾನ ಆದ್ರೂ ಕೂಡ ಅದನ್ನ ಅದರ ಅರ್ಥ ತನ್ನ ಅಸ್ತಿತ್ವವನ್ನು ಅವಳು ಕಳ್ಕೊಳ್ಳಿಲ್ಲ. ನಾನು ನನ್ನ ನನ್ನತನ ಅಂತ ಸಾಧಿಸಬಾರ್ದು ಅಂತ ಅಷ್ಟೇ ಅಭಿಪ್ರಾಯದಲ್ಲಿ ಹೇಳಿದ್ದು ಹೊರತು ಆ ನಮ್ಮ ಆ ಯಾವುದೇ ವ್ಯವಸ್ಥೆಯನ್ನ ನಾವು ಸರಿ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಅದನ್ನ ಧಿಕ್ಕರಿ.
ಇಲ್ಲ.
ಹರಿ ಓಂ ಹೇಳಿ, ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ ಆಚಾರ್ಯ.
ಹಾ ಸರಿ. ನಂಗೆ ಯಾರ್ದು ವಾಯ್ಸ್ ಕೇಳಿಸ್ತು, ಏನು ಗೊತ್ತಾಗ್ಲಿಲ್ಲ. ಹಾ, ಅವಳು ತಾರಕೆಯಾಗಿ ಮೆರೆದ್ಲು ಅಂತ ತಿಳಿಸಿ ಹೇಳಿದೆ. ಅದರ ಉದ್ದೇಶ ಇದ್ದಿದ್ದು ಅವಳಿಗೆ ತಿಳುವಳಿಕೆ ಇತ್ತು ಅನ್ನೋ ಹೇಳುವ ಭಾವ ಇತ್ತು ಹೊರತು ಇನ್ನು ಅವರಿಗೆ ಆ ಯಾವುದನ್ನು ಪ್ರತಿಭಟಿಸಬಾರ್ದು ಅಥವಾ ಅದು ಪ್ರತಿಭಟಿಸಿದ ರೀತಿ ಹೇಳಿದ್ದೆ. ಪ್ರತಿಭಟಿಸಬಾರ್ದು ಅಂದ್ರೆ ಇನ್ನಷ್ಟು ಆ ಎಲ್ಲಿ ಪ್ರತಿಭಟಿಸಬೇಕು ಎಲ್ಲಿ ಪ್ರತಿಭಟಿಸಬಾರದು ಅಂತ ಗೊತ್ತಿರುವ ಅರಿವು, ಆ ರೀತಿಯಾದ ತಿಳಿವು ಇದ್ದಾಗ ಮಾತ್ರ ನಾವು ಆ ಒಂದು ನಳ್ಳಿಯನ್ನ ಬಿಟ್ರೆ ಅಥವಾ ಇನ್ನೊಂದು ನಳ್ಳಿ ಅದು ಯೂಸ್ ಬರ್ತಾ ಇಲ್ಲ ಅಂದ್ರೆ ಅಥವಾ ಅದರಲ್ಲಿ ಸೋರ್ತಾ ಇದೆ ಅಂದ್ರೆ ಅದನ್ನ ನಾವು ಬಂದ್ ಮಾಡಿಬಿಡ್ತೇವೆ. ಏ ನಳ್ಳಿ ಅಂತಿದ್ಮೇಲೆ ಎಲ್ಲಾನು ಓಪನ್ ಇರ್ಬೇಕು, ಎಲ್ಲಾನು ಒಂದೇ ತರ ಉಪಯೋಗ ಆಗ್ಬೇಕು ಅಂತ ಹೇಳಲಿಕ್ಕೆ ಬರುದಿಲ್ಲ. ಅದನ್ನ ಸರಿ ಮಾಡ್ಲಿಕ್ಕೆ ಆಗುವ ತನಕ, ರಿಪೇರಿ ಆಗುವ ತನಕ ಅದನ್ನು ಮುಚ್ಚಿಡ್ಬೇಕಾಗುತ್ತೆ. ಆ ಭಾವನೆಗಳನ್ನ ಆ ಹೊತ್ತಿಗೆ ತಡೆದು ನಿಲ್ಲಿಸಿದ್ಲು ಹೊರತು ಅದರಿಂದ ಅವಳು ಡೈವರ್ಟ್ ಆಗ್ಲಿಲ್ಲ. ಭಗವಂತನ ತಿಳಿವಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಅವಳು ಎಂದೂ ಕಡಿಮೆ ಆಗಿರ್ಲಿಲ್ಲ. ಇಷ್ಟು ಸರಿಯಾಗಿ ಮಗುವಿನ ಹತ್ರ ನೀವು ಮಾತಾಡಿದ ಅಂಶವನ್ನ ಎಲ್ಲ ಪುರಾಣಗಳಲ್ಲಿ ಗಮನಿಸಿದ್ರೆ ಅವಳು ಎಷ್ಟು ತಿಳುವಳಿಕೆ ಇತ್ತು ಅಂತಂದ್ರೆ ಬಹುಶಃ ನಮ್ಮಲ್ಲಿ ಗಂಡಸರಿಗೂ ಅಷ್ಟು ತಿಳುವಳಿಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಆ ತಿಳಿದವರು ಅಂತ ಅನ್ನಿಸಿಕೊಂಡವರು ನಾರದರು ಬಂದ್ರು, ಅದು ಅವನಿಗೆ ಆ ಧೈರ್ಯ ಕೊಟ್ಟಿತು. ಯಾಕಂದ್ರೆ ಒಂದು ಉಪದೇಶ ಬೇಕಿತ್ತು, ಅವನು ಉಪದೇಶ ಕೊಟ್ಟ. ಆದ್ರೆ ಸರಿಯಾದ ತಿಳುವಳಿಕೆಯನ್ನ ಅದೇ ಸರಿಯಾದ ಮಾರ್ಗ ಅಂತ ಹೇಳ್ಬೇಕು ಅಂದ್ರೆ ನಮ್ಗೆ ಇದು ಸುಲಭವಾದ ಮಾರ್ಗ ಅನ್ನತ್ತೆ, ಹೋಗು ದೇವ್ರ ಹತ್ರ ಕೇಳು ಅಂತ ಹೀಗೆ ಹೇಳ್ದ ಅಂತ. ನಾವು ಕೂಡ ಎಷ್ಟೋ ಸರ್ತಿ ಹೋಗು ನೀನ್ ದೇವ್ರ ಹತ್ರ ಹೋಗಿ ಕೇಳಿದ್ರೆ ನಿನ್ಗೆ ಸಿಗುದು, ನಿನ್ಗೆ ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೀಗ್ ಮಾತಾಡ್ಬಹುದು ಬೇರೆ. ಆದ್ರೆ ಅವಳ ಮಾತಿನಲ್ಲಿ ಆ ಅವಳ ಬಗ್ಗೆ ಇದ್ದ ಅಸಹನೆಯನ್ನ ಬಿಡಿಸ್ತಾಳೆ, ಆ ಸವತಿಯನ್ನ ನೀನು ವಿರೋಧಿಸ್ಬೇಡ ಅಂತಾಳೆ, ನಿನ್ನ ಶಕ್ತಿಯನ್ನ, ಕೋಪವನ್ನ, ಎನರ್ಜಿಯನ್ನ ಇನ್ನೆಲ್ಲೋ ಹಾಕಬೇಡ, ನಿನಗೆ ವೈಯಕ್ತಿಕ ಅದು ಸಾಧನೆಗೆ ಉಪಯೋಗ ಆಗ್ಬೇಕು ಅಂತ ಹೇಳ್ತಾಳೆ. ಇದೆಲ್ಲ ಸೂಕ್ಷ್ಮವಾದ ವಿಷಯ, ಇದು ಎಷ್ಟು ಕಲ್ತ್ರು ಬರುವಂತದ್ದಲ್ಲ. ಅದರಿಂದಾಗಿ ತಿಳುವಳಿಕೆ ಇತ್ತು ಅನ್ನುವ ಕಾರಣಕ್ಕೇನೆ ಅವಳನ್ನು ತಾರಕೆ ಆಗಿಸಿತ್ತು. ಸುಮ್ನೆ ಮಗನಿಗೆ ಉಪದೇಶ ದೇವ್ರ ಹತ್ರ ಹೋಗು ಅಂತ ಹೇಳಿದ ಒಂದು ಮಾತಿಗೆ ಅವಳನ್ನು ತಾರಕೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಥವಾ ಅವಳನ್ನ ಆ ಎತ್ತರದ ಸ್ಥಾನದಲ್ಲಿ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ತಿಳುವಳಿಕೆ ಎಲ್ಲ ಕಾಲದಲ್ಲೂ ಎಲ್ಲರಿಗೂ ಬರ್ ಇತ್ತು, ಅದಕ್ಕೆ ವ್ಯವಸ್ಥೆಯೂ ಇತ್ತು, ಅದು ಚೆನ್ನಾಗಿ ಜೀವನದಲ್ಲಿ ಅಳವಡಿಕೆಗೂ ಅವರು ತರ್ತಿದ್ರು. ನಮ್ಗೆ ಇರುವ ಕಲ್ಪನೆಯ ಹಿನ್ನೆಲೆಯಲ್ಲಿ ನಾವು ವಿದ್ಯಾಭ್ಯಾಸ ಅಂತ ಏನ್ ನೋಡ್ತೇವೆ ಅದಷ್ಟೇ ಅಂಶ ಅಲ್ಲ ಅನ್ನೋದು ಅವಳ ಬದುಕಿನ ಫಲದಲ್ಲಿ ಗೊತ್ತಾಗುತ್ತೆ. ತಿಳುವಳಿಕೆ ಇಲ್ಲದೆ ಯಾರನ್ನು ಕೂಡ ಎತ್ತರದ ಸ್ಥಾನದಲ್ಲಿ ಕೂಡ್ಲಿಕ್ಕೆ ಕೂಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವಳು ಮತ್ತೆ ಬಿಡುಗಡೆಯಾಗಿ ಮೋಕ್ಷಕ್ಕೂ ಹೋದ್ಲು ಅಂತಿದೆ. ಹಾಗಾಗಿ ಆ ತರದ ಒಂದು ಶಿಕ್ಷಣದ ವ್ಯವಸ್ಥೆಯನ್ನ ನಾವು ಪ್ರಶ್ನಿಸುವುದಾದ್ರೆ ನಾವು ಸತ್ಯವತಿಯನ್ನಾಗಲಿ, ದ್ರೌಪದಿಯನ್ನಾಗಲಿ, ಕುಂತಿಯನ್ನಾಗಲಿ ಇವರನ್ನೆಲ್ಲ ಅನಕ್ಷರಸ್ಥರು ಅಂತ ಅನ್ನುವ ಸ್ಥಾನದಲ್ಲಿ ಇಡ್ಬೇಕಾಗುತ್ತೆ. ಗಾಂಧಾರಿ ಏನು ಕಮ್ಮಿನ, ಅವಳ ಉಪಾಸನೆಗೆ ಏನೇನೋ ದೊಡ್ಡ ಸಿದ್ಧಿಗಳೆಲ್ಲ ಆಗಿತ್ತು ಅವಳಿಗೆ. ಅದರಿಂದಾಗಿ ತಿಳುವಳಿಕೆ ಅನ್ನೋದು ಪ್ರತಿಯೊಂದು ಪಾತ್ರದಿಂದಲೂ ನಾವು ಗಮನಿಸಬೇಕಾದ್ದು ಅವ್ರು ಹೇಗ್ ವರ್ತಿಸಿದ್ದಾರೆ ಅಂತ. ಅವ್ರು ಯಾವ ಶಾಲೆಯಲ್ಲಿ ಓದಿದ್ರು ಅಂತ ಎಲ್ಲೂ ದಾಖಲೆ ಇಲ್ಲ, ಅವರ ಹಾಜರಾತಿ ಕ್ರಮ ಇಲ್ಲ, ಅವರಿಗೆ ಯಾವುದೇ ಗುರುಕುಲದಲ್ಲಿ ಅಧ್ಯಯನ ಆಗ್ಲಿಲ್ಲ, ಆದ್ರಿಂದಾಗಿ ಅವರು ದಡ್ರು ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಅದಕ್ಕೆ ಹೇಳಿದ್ದು, ಪ್ರಾಚೀನರ ತಿಳುವಳಿಕೆಯ ಕ್ರಮವನ್ನ ನಾವು ಹೇಗಿತ್ತು ಅಂತ ಅರ್ಥ ಮಾಡಿಕೊಳ್ಳದೆ ನಮ್ಮ ವ್ಯವಸ್ಥೆಯನ್ನ ಆ ಕಾಲಕ್ಕೆ ಹೋಲಿಸಿ ನಾವು ಮಾತಾಡ್ತಾ ಹೋದ್ರೆ ಬರೀ ಅಸಂಗತಗಳೇ ಕಾಣ್ತಾ ಇರುತ್ತೆ. ಆದ್ರೆ ಕೊನೆಯಲ್ಲಿ ಎಲ್ಲವೂ ಸಂಗತವಾಗುತ್ತೆ ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಲ್ಲ. ಹೀಗೆ ವರವನ್ನ ಪಡೆದು ಆ ಧ್ರುವ ಆ ಸ್ವಸ್ಥಾನಕ್ಕೆ ಮರಳುವಾಗ ಭಗವಂತನು ಕೂಡ ಮರೆಯಾದ. ತಾಯಿಯ ಹತ್ತಿರಕ್ಕೆ ಬಂದು ತನ್ನ ಪ್ರೀತಿಯನ್ನ ಅವನಲ್ಲಿ ಅವಳಲ್ಲಿ ತೋರಿಸಿದ. ಶುಕ್ರಾಚಾರ್ಯರು ಆಗ ಅವನ ಮಹಿಮೆಯನ್ನ ಅದ್ಭುತವಾದ ನೆಲೆಯಲ್ಲಿ ವಿವರಿಸಿದ್ರು. ಅಹೋಸ್ಯ ತಪಸೋ ವೀರ್ಯಂ ಅಹೋಸ್ಯ ತಪಸಃ ಫಲಂ ಯದೇನಂ ಪುರತಃ ಕೃತ್ವ ಧ್ರುವಂ ಸಪ್ತರ್ಷಯ ಸ್ಥಿತಃ. ಶುಕ್ರಾಚಾರ್ಯರು ಒಂದು ಮಾತು ಸಾಕು, ಅವಳು ಎಷ್ಟು ತಿಳ್ಕೊಂಡಿದ್ಲು. ಆ ಶಬ್ದವು ಹೇಳುದು ಹಾಗೆ ನೋಡಿ, ಸುನೀತಿ ಅಂತ ಅವಳ ಹೆಸರು. ನೀತಿ ಅದು ಹುಟ್ಟಿನಿಂದ ತನ್ನಿಂದ ತಾನೇ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಜೀವ ಆಗಿರ್ಬೋದು, ಒಳ್ಳೆ ಜೀವ ಆದ ತಕ್ಷಣ ನಡೆಸ್ಕೊಳ್ಬೇಕಾದ ರೀತಿಯಲ್ಲಿ ಕ್ರಮದಲ್ಲಿ ಸರಿ ಇರ್ಬೇಕು ಅಂತೇನಿಲ್ಲ. ಆದ್ರೆ ಅದನ್ನ ತೊಂದರೆ ಆಗಲ್ಲ, ಯಾಕಂದ್ರೆ ಅದು ಇಂಟೆನ್ಷನ್ ಅಲ್ಲಿ ಅಲ್ಲ ಅನ್ನುವ ಕಾರಣಕ್ಕೆ. ನಮ್ಮ ಇಂಟೆನ್ಷನ್ನು ಸರಿಯಾಗ್ಬೇಕು, ನಾವು ನಿರ್ಧಾರ ತೆಗೆದುಕೊಳ್ಳುವ ವಿಷಯದಲ್ಲಿಯೂ ದೃಢ ಆ ವ್ಯವಸ್ಥೆ ಇರಬೇಕು. ಅದು ಜ್ಞಾನ ಇದ್ರೆ ಮಾತ್ರ ಸಾಧ್ಯ. ಅವನು ಹೇಳ್ತಾನೆ, ಧ್ರುವಸ್ಯ ಜನನೀ ಧನ್ಯ ಸುನೀತಿರಪಿ ಸುವ್ರತ ಯಾಕುಕ್ಷಿ ಕುಹರೇ ಧೃತ್ವ ಧ್ರುವಂ ಪ್ರಾಪ್ತ ಪರಂ ಪದಂ. ಧನ್ಯ ಅಂತ ಶಬ್ದ ಹೇಳುದೇನು ಅಂದ್ರೆ, ಏನು ಪಡಿಬೇಕಿತ್ತು ಅದನ್ನು ಪೂರ್ತಿ ಪಡೆದ್ಲು. ಅವಳು ಪಡೆಯಬೇಕಾದ ಅರಿವು, ಅವಳು ಮಾಡಬೇಕಾದ ಕರ್ಮ, ಅವಳು ತೋರ್ಬೇಕಾದ ದಾರಿ ಎಲ್ಲವನ್ನು ಕೂಡ ಕ್ರಮವಾಗಿ ನಡೆಸಿದ್ದಾಳೆ. ಆದ್ರಿಂದಾಗಿ ಅವಳು ಧನ್ಯ. ಧನ್ಯ ಅನ್ನುವ ಶಬ್ದ ಸುಮ್ನೆ ನಾವು ಇವತ್ತು ಧನ್ಯ ಅನ್ನುವ ಶಬ್ದದ ಹಾಗಲ್ಲ. ಧನ ಅಂತಂದ್ರೆ ಸಂಪತ್ತು. ಯಾವುದು ಸಂಪತ್ತು? ವಿತ್ತಂ ವಿದ್ಯಾಧನಾತ್ಮಕಂ. ವಿದ್ಯೆ ಅನ್ನುವುದೇ ಧನ. ಅವಳು ಧನ್ಯ ಅಂದ್ರೆ ವಿದ್ಯಾವಂತೆ ಅಂತಾನೆ ಅರ್ಥ. ಧನ್ಯ ಅನ್ನುವ ಶಬ್ದ ಇವತ್ತು ನಾವು ಇವತ್ತು ಬಳಕೆಯಲ್ಲಿ ಇಟ್ಕೊಂಡದನ್ನು ನಾವು ನೋಡಿ ಶಾಸ್ತ್ರ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋದ್ರೆ ಅದು ಅಸಂಗತ ಅನ್ಸ್ಬಿಡುತ್ತೆ. ಅದರಿಂದಾಗಿ ಧನ್ಯ ಅನ್ನುವ ಶಬ್ದ ಅತ್ಯಂತ ಸಹಜವಾದದ್ದು, ಸ್ವಾರಸ್ಯಕರವಾದದ್ದು. ಅದನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಆ ಯೋಚನೆ ಮಾಡಿದ್ರೆ ಶುಕ್ರಾಚಾರ್ಯರು ಎಂಥ ದೊಡ್ಡ ಜ್ಞಾನಿಗಳು, ಅವರು ಅವಳ ಆ ಸ್ಥಾನಕ್ಕೆ ಸರಿಯಾಗಿ ಕೊಟ್ಟ ಹೇಳಿಕೆ, ಮಗುವಿಗೆ ಸರಿಯಾಗಿ ನೀಡಿದ ಪ್ರೀ ಪ್ರೇರಣೆ, ಅದರಿಂದ ಮಗು ಸಾಧಿಸಿದ ಆ ದೊಡ್ಡ ಸ್ಥಾನ, ಇದೆಲ್ಲದಕ್ಕೂ ಕಾರಣ ತಾಯಿ. ಆದ್ರಿಂದಾಗಿ ಸುವ್ರತ, ವ್ರತನಿಷ್ಠೆಯಿಂದಲೂ ಇದ್ಲವಳು. ಅದರ ಜೊತೆಗೆ ಒಳ್ಳೆಯ ಮಾತುಗಳನ್ನ ಆಡಿದ್ಲು. ಕೆಲವೊಮ್ಮೆ ವ್ರತದಲ್ಲಿರ್ತಾರೆ, ಮಾತು ಕೆಡುಕು ಅಂದ್ರೆ ಕೆಡುಕಿರುತ್ತೆ, ಕೆಲವೊಮ್ಮೆ ತುಂಬಾ ಕೆಡುಕು ಕೆಡುಕು ಮಾತಿರುತ್ತೆ, ಆದ್ರೆ ಪಾಪ ತುಂಬಾ ಆ ಒಳ್ಳೆಯವರು ಇರ್ತಾರೆ. ಮಾ ಅದೇ ಏನಂತಾರೆ, ಮಾತು ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ವ್ರತಾನುಷ್ಠಾನ ನೀತಿ ನಿಯಮ ಯಾವುದೂ ಇರಲ್ಲ, ಎಲ್ಲ ಗಾಳಿಗೆ ತೂರಿ ಬಿಟ್ಟಿರ್ತಾರೆ. ಆದ್ರಿಂದ ಅದು ಎರಡೂ ಕೂಡ ಯೋಗ್ಯ ಅಲ್ಲ. ಅಂದ್ರೆ ಒಂದೇ ದಾರಿಯಲ್ಲಿ ಸಾಗುವುದು ಯೋಗ್ಯ ಅಲ್ಲ. ಆಚರಣೆಯಲ್ಲೂ ಇರಬೇಕು, ನಡೆಯಲ್ಲೂ ಇರ್ ಮಾತಿನಲ್ಲೂ ಇರ್ಬೇಕು. ಯಾವ ಕುಕ್ಷಿಯ ಹೊಟ್ಟೆಯ ಆ ಆವರಣದಲ್ಲಿ ಧ್ರುವ ಜನಿಸಿದನೋ ಆ ತಾಯಿ ಅತ್ಯಂತ ಧನ್ಯಳಾಗಿದ್ದಾಳೆ. ಅಸ್ಯಾಶ್ಚ ಮಹಿಮಾನಂ, ಇದಕ್ಕಿಂತ ದೊಡ್ಡ ಮಾತೇ ಬೇಡ. ಅಸ್ಯಾಶ್ಚ ಮಹಿಮಾನಂ ಕಹ ಶಕ್ತೋ ವರ್ಣಯಿತುಂ ಭುವಿ. ಇವಳ ಮಹಿಮೆಯನ್ನ ಹೇಳುವವರು ಯಾರಿದ್ದಾರೆ? ಇವಳಿಗಿರುವ ತಿಳುವಳಿಕೆಯನ್ನು, ಮಹಿಮಾ ಅಂತಂದ್ರೆ ಸರಿಯಾದ ಮಾಹಾತ್ಮ್ಯ ಜ್ಞಾನ ಪೂರ್ವಸ್ಸು ಸುದೃಢ ಸರ್ವತೋಧಿಕ. ಮಾಹಾತ್ಮ್ಯ ಜ್ಞಾನ ಇರುವುದನ್ನೇ ಒಬ್ಬರ ಮಹಾತ್ಮೆ ಅಂತ ಹೇಳುದು. ಅವರಿಗಿರುವ ತಿಳುವಳಿಕೆಯಿಂದಲೇ ಅವರು ಮಹಾತ್ಮರಾಗುವುದು ಹೊರತು ಕೇವಲ ತಿಳುವಳಿಕೆ ಇಲ್ಲದೆ ಯಾರೂ ಮಹಾತ್ಮರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವಳ ಮಹಾತ್ಮ್ಯವನ್ನ ಯಾರು ವರ್ಣಿಸುವುದು ಸಾಧ್ಯ? ಇವಳಿಗಿರುವ ತಿಳುವಳಿಕೆಯನ್ನ ಯಾರು ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ? ತ್ರೈಲೋಕ್ಯಸ್ಯಾಶ್ರಯತಂ ಆಶ್ರಯತಾಂ ಪ್ರಾಪ್ತ, ಮೂರು ಲೋಕಕ್ಕೆ ಆಸರೆಯಾಗಿ ನಿಂತಲವಳು. ಹಿರಿಯ ಪದವನ್ನ ಪಡೆದ ಪರಂ ಸ್ಥಾನಂ ಸ್ಥಿರಾಯತಿ, ಅವಳ ಭ ಅವಳ ಭವಿಷ್ಯ ಭದ್ರವಾಗಿದೆ. ಇದ್ರ ಮೇಲೆ ಅವಳ ಬಗ್ಗೆ ಏನು ಹೇಳ್ಬೇಕಾದ್ದಿಲ್ಲ. ನಾವು ನಾವು ಸುಮ್ಮನೆ ವರ್ಣನೆ ಮಾಡಿದ್ರೆ ಇದೇ ಶ್ಲೋಕಕ್ಕೆ ಎಂಡ್ ಆಗುತ್ತೆ. ಏನು ಅಂದ್ರೆ ಯಾರು ಹೇಳಿಕ್ ಸಾಧ್ಯ ಅವಳ ಬಗ್ಗೆ ಅಂತ. ಅದರಿಂದಾಗಿ ಅವಳ ನೋಡಿ, ರಾಣಿಯಾಗಿ ಮೆರೆದ್ರು ಕೂಡ ಆಮೇಲೆ ಅವಳನ್ನು ನೆನಪಿಸ್ಕೊಳ್ಳುವುದೇ ಇಲ್ಲ ನಾವು ಸುರುಚಿಯನ್ನ. ಒಂದು ರೀತಿಯಲ್ಲಿ ಅವಳು ತುಂಬಾ ಆ ಮತ್ತೆ ಬಂದು ಕ್ಷಮೆ ಕೇಳ್ತಾಳೆ. ಭಾಗವತದಲ್ಲಿ ಅವಳು ಅವಳೇ ಕಾಯ್ತಿರ್ತಾಳೆ, ತಾನು ಎಂಥ ತಪ್ಪು ಮಾಡಿಬಿಟ್ಟೆ. ಅದು ಅದಕ್ಕೆ ಅಲ್ಲಿ ಕೊಡುವ ರೀತಿ ತುಂಬಾ ಚೆನ್ನಾಗಿದೆ. ಭಗವಂತ ಒಲಿದ ಮೇಲೆ ಇನ್ಯಾರು ಒಲಿತಾರೆ, ಒಲಿಯದೇ ಇರ್ತಾರೆ, ಎಲ್ಲರೂ ಒಲಿತಾರೆ ಅಂತ. ಪರಾಶರರು ಮತ್ತೆ ಹೇಳ್ತಾರೆ, ಧ್ರುವ ಈ ರೀತಿಯಾದ ಉತ್ತಮವಾದ ಸ್ಥಿತಿಗೆ ಹೋದ ಕಥೆಯನ್ನ ಯಾರು ಕೇಳ್ತಾನೋ, ಅವನ ತಾಯಿಯ ಮಹಿಮೆಯನ್ನು ಯಾರು ಅರ್ಥ ಮಾಡಿಕೊಳ್ತಾನೋ ಅವನಿಗೂ ಕೂಡ ಉತ್ತಮವಾದ ಲೋಕ ಸ್ವರ್ಗ ಇದೆ ಅಂತ. ಅವಳನ್ನು ತಿಳ್ಕೊಳ್ಬೇಕು, ಅವನನ್ನು ತಿಳ್ಕೊಳ್ಬೇಕು ಅಂತ ಅಷ್ಟು ಎತ್ತರ ಸ್ಥಾನ ಕೊಡ್ಬೇಕು ಅಂದ್ರೆ ಅವರು ಸಾಮಾನ್ಯ ವ್ಯಕ್ತಿಗಳಲ್ಲ ಅನ್ನೋದಂತೂ ಸ್ಪಷ್ಟ. ಮತ್ತೆ ಈ ಕಥೆಯಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಅವ್ರು ದೇವತೆ ಉತ್ತಾನಪಾದ, ಹಳೆ ಕಾಲದವ, ಅವನಿಗೆ ಆ ಅವರಿಗೆ ಆ ಯೋಗ್ಯತೆ ಇತ್ತು. ಜ್ಞಾನ ಎಲ್ಲಿಂದಾದ್ರೂ ಬರ್ಬೇಕಲ್ವಾ? ಆ ಕಾಲದಿಂದ ಬರ್ಬೇಕು ಅಂತಂದ್ರೆ ಅದು ಅವರು ಪೋಷಣೆ ಮಾಡುವ ಕ್ರಮ ಅಲ್ವಾ ಮುಂದಿನ ವರ್ಗಕ್ಕೆ. ಮುಂದೆ ಅದಕ್ಕೆ ಆ ನಾವು ಒಂದ್ ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂತಂದ್ರೆ, ನಿಯಮಗಳು ಸರಿಯಾಗೇ ಇರುತ್ತೆ. ಪಾಲಿಸುವವರು ಮಾಡೋ ತಪ್ಪನ್ನ ನಾವು ನಿಯಮದಲ್ಲಿ ಆಲೋಚನೆ, ಕಾನೂನು ಇವತ್ತೆಲ್ಲ ಹಾಗಾದ್ರೆ ಸರಿ ಇಲ್ಲ ಅಂತ ನಾವು ಧಿಕ್ಕರಿಸುದ? ಕಾನೂನು ಇವತ್ತಿಗೂ ರಕ್ಷಣೆಗೆ ಅಂತ ಬೇಕಾದಷ್ಟಿದೆ. ಪಾಲಿಸೋರಿರುವುದು ಬೇರೆ, ಕಾನೂನು ಆ ರಚನೆ ಆಗುವುದು ಬೇರೆ. ಶಾಸ್ತ್ರದಲ್ಲಿ ಎಲ್ಲರಿಗೂ ಅವರವರಿಗೆ ಬೇಕಿರುವ ವ್ಯವಸ್ಥೆ ಇದೆ. ಅದು ಹೇಗ್ ಬರಬೇಕು ಹಾಗೆ ಬರ್ಲಿಕ್ ಬೇಕಾದ ಒಂದು ಜನಜೀವನ ಇವತ್ತು ತಪ್ಪಿ ಹೋಗಿದೆ. ಆದ್ರಿಂದಾಗಿ ಅನರ್ಥ ಆಗಿದೆ. ಮರೆತದ್ದು ಹೌದು, ನಿಯಮಗಳನ್ನ ಗಾಳಿಗೆ ತೂರಿದ್ದು ಹೌದು, ಎಲ್ಲ ಸರಿ. ಆದ್ರೆ ಅದನ್ನ ಕೊಡ್ಬೇಕಾದ ಆ ದೂರದೃಷ್ಟಿಯನ್ನ ಶಾಸ್ತ್ರ ಯಾವತ್ತೂ ಹೊಂದಿತ್ತು ಅನ್ನೋದು ಮಾತ್ರ ನಮಗೆ ತಲೆಯಲ್ಲಿ ಇರ್ಬೇಕಷ್ಟೆ.
ಧ್ರುವನ ಆರೋಹಣದ ಕ್ರಮವನ್ನ ಯೋಚನೆ ಮಾಡಿದವನು ಪಾಪದಿಂದ ಮುಕ್ತನಾಗ್ತಾನೆ, ಸ್ವರ್ಗದಲ್ಲಿ ಬೆಳೀತಾನೆ. ಯಾರು ಸ್ಥಾನವನ್ನ ಕಳ್ಕೊಂಡಿದ್ದಾನೋ ಅವನು ಒಂದು ವೇಳೆ ಈ ಕಥೆಯನ್ನ ಚೆನ್ನಾಗಿ ಪ್ರಾರ್ಥನೆ ಮಾಡಿ ಅಭ್ಯಾಸ ಮಾಡಿದ್ರೆ ಅವನು ಮರಳಿ ಆ ಸ್ಥಾನವನ್ನ ಪಡೀತಾನೆ, ಅಥವಾ ತಾನು ಸ್ಥಾನದಿಂದ ಭ್ರಂಶವಾಗುವ ಸ್ಥಿತಿ ಇದ್ರೆ ಅದರಿಂದ ದೂರವಾಗ್ತಾನೆ. ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆಯ ಅಧಿಕಾರದ ವಲಯದಲ್ಲಿ ಅದ್ ನಡೆಸ್ಲಿಕ್ಕೆ ಬೇಕಾದಂತ ಅವಕಾಶ ಸಿಗುತ್ತೆ. ಅಧಿಕಾರದಲ್ಲಿ ಇದ್ದದ್ದೇನಾದ್ರೂ ಜಾರುದಿದ್ರೆ ಅದು ಮತ್ತೆ ಮರಳಿ ತನ್ನ ನಿಯಂತ್ರಣಕ್ಕೆ, ನಿಯತಿಗೆ ಸಿಗುತ್ತೆ ಅನ್ನೋದನ್ನ ಈ ಕಥೆಯ ಫಲವಾಗಿ ಹೇಳಿದ್ರು. ಪರಾಶರ ಉವಾಚ ಧ್ರುವಾತ್ ಶಿಷ್ಟಿಮತಾಘ್ಯಂ ಚ ಭಾರ್ಯಾ ಶಂಭ್ರಸೂಯತ ಶಿಷ್ಟೇರಾಧತ್ತ ಸುಚ್ಛಾಯ ಪಂಚಪುತ್ರಾನ್ ಅಕಲ್ಮಶಾನ್. ಧ್ರುವನ ಮಡದಿ ಒಬ್ಳು ಶಂಭು ಅಂತ, ಭಾರ್ಯಾ ಶಂಭು ಅಸೂಯತ. ಅವಳಲ್ಲಿ ಶಿಷ್ಟಿ ಅರ್ಘ್ಯ ಅನ್ನುವ ಇಬ್ರು ಮಕ್ಕಳು ಹುಟ್ಟಿದ್ರು. ಶಿಷ್ಟಿಂ ಅರ್ಘ್ಯಂಚ. ಧ್ರುವನಿಂದ ಇಬ್ಬರು ಮಕ್ಕಳನ್ನ ಶಂಭು ಅನ್ನೋಳು ಪಡೆದ್ಲು. ಹೆಸರು ನೋಡಿ ಏನು ವಿಚಿತ್ರವಾಗಿದೆ. ನಾವು ಇದನ್ನ ಪುಲ್ಲಿಂಗದ ಶಬ್ದ ಅನ್ಕೊಂಡ್ರೆ ಇವರು ಸ್ತ್ರೀ ಲಿಂಗದ ಶಬ್ದವಾಗಿ ಬಳಸಿದ್ದಾರೆ. ಶಿಷ್ಟಿ ಮತ್ತು ಅರ್ಘ್ಯ. ಶಿಷ್ಟಿಗೆ ಚುಚ್ಛಾಯ ಅನ್ನುವಂತಹ ಹೆಂಡತಿಯಲ್ಲಿ ಐದು ಜನ ಗಂಡು ಮಕ್ಕಳು. ಶಿಷ್ಟೇ ರಾಧಸ್ಥ ಸುಚ್ಛಾಯ ಪಂಚಪುತ್ರಾನ್ ಅಕಲ್ಮಶಾನ್. ಯಾರು? ರಿಪುಂ, ರಿಪುಂಜಯಂ, ವಿಪ್ರಂ, ವೃಕಲಂ, ವೃಕ್ ವೃಕತೇಜಸಂ. ಇದಿಷ್ಟು ಐದು ಜನರ ಹೆಸರು. ಈ ರಿಪುವಿಗೆ ಮತ್ತೆ ಬೃಹತಿ ಅನ್ನೋಳು ಮದ್ ಮಡದಿಯಾಗಿ ಬಂದ್ಲು. ಅಲ್ಲಿ ಚಾಕ್ಷುಷಂ ಸರ್ವತೇಜಸಂ, ಮಹಾತೇಜಸ್ವಿಯಾದ ಚಾಕ್ಷುಷ ಅನ್ನುವ ಹುಡುಗ ಹುಟ್ಟಿದ ಆ ರಿಪು ಬೃಹತಿಯರಲ್ಲಿ. ವೀರಣ ಅನ್ನುವಂತಹ ಒಬ್ಬ ಹಿರಿಯ ಇದ್ದ, ಅವನ ಮಗಳು ಪುಷ್ಕರಿಣಿ. ಅವಳು ಚಾಕ್ಷುಷನನ್ನ ಮದುವೆ ಆದ್ಲು. ಆ ಚಾಕ್ಷುಷ ಮನು ಅನ್ನುವಂತಹ ಒಬ್ಬ ಮಗನನ್ನ ಪಡೆದ. ಈ ಮನು ವೈರಾಜ ಪ್ರಜಾಪತಿಯ ನಡ್ವತಿ ಅನ್ನೋಳನ್ನ ವಿವಾಹವಾಗ್ತಾನೆ. ಅವಳಿಗೆ ತೇಜಸ್ವಿಗಳಾದ ಹತ್ತು ಮಕ್ಕಳು ಹುಟ್ಟುತ್ತಾರೆ. ಊರುಹು, ಪುರುಹು, ಶತದ್ಯುಮ್ನಃ, ತಪಸ್ವಿ, ಸತ್ಯವಾಕ್, ಶುಚಿಹಿ, ಅಗ್ನಿಷ್ಟುತು. ಅವಳನ್ನ ಮಹೋಜಸಃ ಊರೋ ರಜನಯ ಪುತ್ರಾನ್ ಷಡಾಗ್ನೇಯಿ ಮಹಾಪ್ರಭಾನ್. ಅವಳು ಯಾರು ಅಂದ್ರೆ ಅಗ್ನಿಯ ಮಗಳವಳು, ನಡ್ವಲ ಅನ್ನೋಳು, ಆಗ್ನೇಯಿ ಅಂತ ಕರೆದ್ರು. ಆಗ್ನೇಯಿ ಆರು ಜನ ಮಕ್ಕಳನ್ನ ಪಡೆದ್ರು. ಷಟ್ ಷಡಾಗ್ನೇಯಿ ಮಹಾಪ್ರಭಾನ್.
ಓ ಇಲ್ಲ, ನಾನು ತಪ್ಪು ಹೇಳಿದೆ. ಆ ಅಭಿಮನ್ಯುವಿಗೆ ಅವನು ದಶಮ, ನಡ್ವಲಾಯ ಮಹೋಜಸಃ, ಅದು ಆ ನಡ್ವ ಹಿಂದೆ ಬಂತಲ್ಲ, ಹ್ಮ್ ಆ ಮನೋರಜಾಯಂತ ದಶ ನಡ್ವಲಾಯ ಮಹೋಜಸಃ. ಆ ನಡ್ವಲ ಅನ್ನುವಳಿಗೆ ಈ ಹತ್ತು ಜನ ಮಕ್ಕಳು ಹುಟ್ಟಿದ್ರು. ಅವಳಲ್ಲಿ ಒಬ್ಬ ಇದ್ದ ಊರು ಅಂತ ಮೊದಲನೆಯವನು. ಆ ಊರುವಿಗೆ ಊರೋ ರಜನಯತ್ ಪುತ್ರ ಅನ್ನು, ಊರುವಿಗೆ ಆಗ್ನೇಯಿ ಅನ್ನೋಳನ್ನು ಕೊಟ್ಟು ಮದುವೆ ಮಾಡಿದ್ವಿ. ನಡ್ವಲ ಬೇರೆ, ಆಗ್ನೇಯಿ ಬೇರೆ, ಅಗ್ನಿಯ ಮಗಳು. ಅವಳಿಗೆ ಆರು ಜನ ಮಕ್ಕಳು. ಯಾರೆಲ್ಲ ಅಂದ್ರೆ ಅಂಗ, ಸುಮನಸ್, ಸ್ವಾತಿ, ಕ್ರತು, ಅಂಗಿರಸ್, ಶಿಬಿ. ಈ ಕಥೆ ನಮ್ಗೆ ಭಾಗವತದಲ್ಲಿ ಮಿಸ್ ಆಗುತ್ತೆ. ಭಾಗವತದಲ್ಲಿ ಸೀದಾ ಧ್ರುವನ ಚರಿತ್ರೆ ಹೇಳ್ತಾ ಆ ಅಂಗನ ಕಥೆಗೆ ಬಂದ್ಬಿಡ್ತಾರೆ. ಈ ಮಧ್ಯದಲ್ಲಿ ಇವರು ಹತ್ತು ಜನ, ಮಧ್ಯದಲ್ಲಿ ಆರು ಜನ, ಮತ್ತೆ ಮಧ್ಯದಲ್ಲಿ ಒಬ್ಬ, ಆಚೆ ಇಬ್ರು, ಅದ್ರ ಹಿಂದೆ ನಾಲ್ಕು ಜನ, ಅದರ ಹಿಂದೆ ಐದು ಜನ, ಇದು ಯಾರ ಕಥೆಯು ವಿಸ್ತಾರವಾಗಿಲ್ಲ ಅಲ್ಲಿ. ಅಂದ್ರೆ ಅದನ್ನ ಇಲ್ಲಿ ಫಿಲ್ ಮಾಡ್ಕೋಬೇಕು ನಾವು, ಈ ಕಥೆಯನ್ನು ಇಲ್ಲಿ ಜೋಡಿಸ್ಕೋಬೇಕು. ಆಗ ಮಾತ್ರ ಆ ನಮ್ಗೆ ಇನ್ನು ಒಂದು ಅಂಶದಲ್ಲಿ ಈ ಕಥೆಗಳೆಲ್ಲ ಆವಾಗ ನಿತ್ಯದಲ್ಲಿ ಮನೆ ಮನೆಗಳಲ್ಲಿ ಸಂಜೆ ಹೊತ್ತು, ಅದು ಪುರಾಣಗಳಲ್ಲಿ ಬರುತ್ತೆ, ಸಂಜೆ ಹೊತ್ತು ಭಜನೆ ಜೊತೆಗೆ ಒಂದು ಕಥಾ, ಪುರಾಣ ವಾಚನ ಕಥಾ ಕಾಲಕ್ಷೇಪ ಇತ್ತು. ಇನ್ನು ನಾನು ಸತ್ಯ ಹೇಳ್ಬೇಕು ಅಂದ್ರೆ ನಿಮಗೆ ದೇವಸ್ಥಾನದ ಕಟ್ಟುವ ಪ್ರಕ್ರಿಯೆಯನ್ನ ನಿಮ್ಗೆ ಯಾರಾದ್ರೂ ಪಾಠ ಮಾಡಿದ್ರೆ ಆವಾಗ ದೇವಸ್ಥಾನದಲ್ಲಿ ಪ್ರತಿ ಊರಿಗೂ ಒಂದು ದೇವಸ್ಥಾನ, ಒಂದು ಮಠ, ಒಂದು ಆ ಏನಂತಾರೆ, ಇವಾಗ್ಲೂ ಅಲ್ಲಲ್ಲಲ್ಲಲ್ಲಿ ಸಣ್ಣ ಸಣ್ಣ ಆ ಈ ಕೆಲವು ಊರುಗಳಲ್ಲಿ ಅದು ಮಿಸ್ ಆಗಿ ಹೋಗಿದೆ, ಈಗಂತೂ ಇಲ್ವೇ ಇಲ್ಲ ಬಿಡಿ. ಆ ನನಗೆ ಗೊತ್ತಿರುವ ಹಾಗೆ ಇಲ್ಲಿ ನಾವು ಗಮನಿಸುವಂತಹ ಪರಿಸರದಲ್ಲಿ ಬಹಳ ಕಡೆಗಳಲ್ಲಿ ಸಣ್ಣ ಸಣ್ಣ ಊರಿನಲ್ಲಿ ಜಂಗಮ ಮಠ ಅಥವಾ ಐನೂರು ಮಠ ಅಥವಾ ಈ ರೀತಿ ಒಂದು ವ್ಯವಸ್ಥೆ ಇದೆ. ಆ ದೇವಸ್ಥಾನ ಅಥವಾ ಮಠಗಳನ್ನ ಕಟ್ಟುವಾಗ ಅಲ್ಲೊಂದು ಕಟ್ಟೆ ಇದೆ, ಅದನ್ನು ಪುರಾಣ ಕಟ್ಟೆ ಅಂತ ಕರೀತಾರೆ. ಅಲ್ಲಿ ನಿತ್ಯ ಒಂದಲ್ಲ ಒಂದು ಇದು ಎಲ್ಲ ಊರಿನವರು ಯಾರು ಬೇಕಾದ್ರೂ ಬಂದ್ರು ಎಲ್ರಿಗೂ ಆ ಹಳ್ಳಿಯಲ್ಲಿ ಅಥವಾ ದೇವಸ್ಥಾನದ ವಲಯದಲ್ಲಿ ಈ ಚಿಂತನೆ ನಡೀತಾ ಇತ್ತು. ಆಗ ಜನ ಅದೇ ಮುಖ್ಯ. ಅದನ್ನ ತೀರಾ ತಿಳ್ಕೊಳ್ಳಿಕ್ಕೆ ಆಗದೆ ಇದ್ದಾಗ ಅದು ಈಗ ಕೃಷಿಯಲ್ಲಿ ನೀವು ಅಭ್ಯಾಸ ಮಾಡುವವರಿಗೆ ನನಗೆ ಆಶ್ಚರ್ಯವಾದ ಸಂಗತಿ ಒಂದ್ಸಲ ಆ ಅವ್ ಅವರಿಗೆ ಅಕ್ಷರ ಗೊತ್ತಿಲ್ಲ, ಅವರಿಗೆ ಅಂದ್ರೆ ಗದ್ದೆಯಲ್ಲಿ ಕೆಲಸಕ್ಕೆ ಬರ್ತಾ ಇದ್ದವರು ಬಹಳ ಹಿಂದೆ, ನಾನು ಹೇಳ್ತಾ ಇರೋದು ಒಂದು ಸುಮಾರು ಹದಿನೈದು ಇಪ್ಪತ್ತೈದು ವರ್ಷದ ಹಿಂದಿನ ಕತೆ. ಆಗ ಆ ಕೆಲಸ ಮಾಡ್ತಾ ಇದ್ದವರಲ್ಲಿ ಒಬ್ರು ಏನ್ ಮಹಾಭಾರತದ ಕತೆ ಹೇಳಿದ್ರು, ಎಲ್ಲೋ ಕೆಲವು ಸಣ್ಣ ಅಂಶಗಳಲ್ಲಿ ಆ ಅವ್ಯವಸ್ಥೆ ಇತ್ತು, ಆದ್ರೆ ಎಷ್ಟೋ ವಿಷಯಗಳು ಅವ್ರಿಗೆ ಚೆನ್ನಾಗಿ ಬರ್ತಿತ್ತು. ಅವ್ರಿಗೆ ಓದ್ಲಿಕ್ಕೆ ಬರಲ್ಲ, ಅವ್ರು ಟಿವಿ ಟಿವಿ ಅಂತೂ ಇರ್ಲೇ ಇಲ್ಲ ಬಿಡಿ ಆವಾಗ. ಆದ್ರೆ ಇಷ್ಟು ಚೆನ್ನಾಗಿ ಅವರಿಗೆ ಜ್ಞಾನ ಹೇಗ್ ಬಂತು, ಜೀವನದ ಯಶಸ್ವಿಯನ್ನ ಅನುಭವಿಸ್ಲಿಕ್ಕೆ ಬೇಕಾದ ಎಲ್ಲಾ ಕಥೆಗಳು ಅವ್ರಿಗೆ ಗೊತ್ತಿತ್ತು. ನನಗಾಗ ಆಶ್ಚರ್ಯ ಆಯ್ತು. ಆವಾಗ ಈ ಗದ್ದೆಯಲ್ಲಿ ಅವರೆಲ್ಲ ನೇ ಅಂತ ಏನಂತಾರೆ, ನಾಟಿ ಮಾಡುದು ಅಂತ ಹೇಳ್ತಾರೆ. ಈ ನಾಟಿ ಮಾಡುವಾಗ ಅವ್ರು ಹಾಡ್ತಿರ್ತಾರೆ. ನೀವು ಅದನ್ನ ಇವಾಗ್ಲೂ ನೋಡ್ಬೋದು, ಪಾಡ್ದನ ಅಂತ ಕರೀತಾರೆ ಅದನ್ನ. ಅವರು ಆ ಪಾಡ್ದನ ಹಾಡ್ತಾ ಇರ್ಬೇಕಾದ್ರೆ ಅದ್ರಲ್ಲಿ ಇಡೀ ದಿವಸ ನೀವು ಆಶ್ಚರ್ಯ ಪಡ್ಬೋದು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಅವರು ಶುರು ಮಾಡಿದ್ರೆ ಕೆಲಸ ಮಧ್ಯಾಹ್ನ ಒಂದು ಗಂಟೆ ತನಕ ಮಾಡ್ತಾರೆ. ಮಧ್ಯದಲ್ಲಿ ಒಂದು ಎಲ್ಲೋ ಕಾಫಿ ರೆಸ್ಟ್ ಬಿಟ್ರೆ ಸುಮ್ನೆ ಹಾಡ್ತಾ ಇರ್ತಾರೆ. ಆ ಹಾಡುದನ್ನ ಕೇಳಿ ನೆಕ್ಸ್ಟ್ ಜನರೇಷನ್ ಅವರಿಗೆ ಆ ಹಾಡು ಬಾಯ್ಪಾಠ ಬರುತ್ತೆ. ಅದರಿಂದ ಅವರಿಗೆ ಭಾಷೆ ಚೆನ್ನಾಗಿರ್ತಿತ್ತು, ಅವರ ಎಕ್ಸ್ಪ್ರೆಷನ್ ಚೆನ್ನಾಗಿರ್ತಿತ್ತು, ಆ ಕಥೆಗಳು ಚೆನ್ನಾಗಿ ಬರ್ತಿತ್ತು. ಒಂದೋ ಯಕ್ಷಗಾನ, ಒಂದೋ ತಾಳಮದ್ದಲೆ, ಒಂದೋ ಈ ಪಾಡ್ದನ, ಒಂದೋ ಈ ದೈವ ನಲಿಕೆ ಅಂತಿರುತ್ತೆ. ಅಲ್ಲಿ ಅವರೆಲ್ಲ ಎಷ್ಟು ಹಾಡುಗಳನ್ನ ಹಾಡ್ತಾರೆ ಅಂದ್ರೆ ಇಡೀ ಅದರ ಇತಿಹಾಸವನ್ನ ಅವ್ರು ಹೇಳ್ಬಿಡ್ತಾರೆ. ಅಂದ್ರೆ ತಿಳುವಳಿಕೆ ಬರ್ಲಿಕ್ಕೆ ದಾರಿಗಳಂತ ಹುಡುಕ್ತಾ ಹೋದಾಗ ನಮ್ಗೆ ಗೊತ್ತೇ ಇಲ್ಲದ ಒಂದು ಹೊಸ ಪ್ರಪಂಚ ಆವರಣ ಆವರಣಗೊಳ್ತಾ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಹೆಸರುಗಳೆಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ನಂಗೆ ಭಾಗವತದ ಯಾವುದೋ ಪ್ರಸಂಗದಲ್ಲಿ ನನಗೆ ಗೊತ್ತಿರ್ಲಿಲ್ಲ. ಅವ್ರು ಆ ಕತೆ ಹೇಳ್ಬೇಕಾದ್ರೆ ಯಾವುದೋ ಪ್ರಸಂಗ ಬಂದಾಗ ಹೀಗೆ ಹೇಳಿದ್ರು, ಇದು ನಿಮ್ಗೆ ಹೆಂಗ್ ಗೊತ್ತು ಕೇಳಿದೆ. ನಮ್ ನಮ್ ನಮ್ಮ ಇದ್ರಲ್ಲಿ ಇದನ್ನೆಲ್ಲ ಹಾಡ್ತಾರೆ, ನಾವು ತುಂಬಾ ಹಾಡುಗಳೆಲ್ಲ ಗೊತ್ತು ನಮಗೆ ಅದರಲ್ಲಿ ಅಂತ ಅವಳು ಒಂದಿಷ್ಟು ಹೆಸರು ಹೇಳ್ತಾ ಹೋದ್ರು ಹಾಡುಗಳದ್ದು. ಅದ್ ಅಂದ್ರೆ ಆ ರೀತಿ ಒಂದು ಅವರು ಹೊರಗಡೆ ಎಲ್ಲೂ ಅವರು ಆಗ ಶಾಲೆಗೂ ಹೋಗಿರ್ಲಿಲ್ಲ, ಆದ್ರೆ ಶಾಲೆಯವರಿಗಿಂತ ಚೆನ್ನಾಗಿ ಲೆಕ್ಕ ಮಾಡ್ತಿದ್ರು. ಶಾಲೆಗೂ ಹೋಗಿರ್ಲಿಲ್ಲ, ಶಾಲೆಯವರಿಗಿಂತ ಚೆನ್ನಾಗಿ ಕನ್ನಡ ಮಾತಾಡ್ತಿದ್ರು. ಇನ್ನೂ ಒಬ್ರಂತೂ ಅವರು ಕೇವಲ ಎಸ್ ಎಸ್ ಎಲ್ ಸಿ ಮಾತ್ರ ಓದಿದ್ರು, ನಾನು ಕೇಳಿದ್ದು ಆವಾಗದ್ದು. ಅವರಿಗೆ ಎಷ್ಟು ಚೆನ್ನಾಗಿ ಇಂಗ್ಲಿಷ್ ಬರ್ತಿತ್ತು ಅಂದ್ರೆ ಮಕ್ಕಳು ಹೊರಗಿನ ಆ ಇಂಜಿನಿಯರಿಂಗ್ ಮಾಡೋರಿಗೆ ಅವ್ರು ಚೆನ್ನಾಗಿ, ಅವ್ರಿಗೆ ಮಾತಾಡ್ಲಿಕ್ಕೆ ಬರ್ತಿರ್ಲಿಲ್ಲ ಇಂಗ್ಲಿಷು, ಅವ್ರು ಚೆನ್ನಾಗಿ ಮಾತಾಡ್ತಿದ್ರು. ಅವ್ರು ಕಲ್ತದ್ದು ಎಷ್ಟಿದೆಯೋ ಅಷ್ಟರಲ್ಲಿ ಅಷ್ಟನ್ನು ಗ್ರಹಿಸುವ ಶಕ್ತಿ ಇರ್ತಿತ್ತು, ಅದಕ್ಕೆ ಬೇಕಾದ ಒಂದು ವಾತಾವರಣ ಇರ್ತಿತ್ತು. ಕಲಿಯುವುದು ಅಂತ ಅನ್ನೋದಕ್ಕೆ ಹೊರಗೆ ಶಾಲೆಯೇ ಬೇಕಿಲ್ಲ. ಎಷ್ಟೋ ಜನ ಮಕ್ಕಳು ಇವತ್ತಿಗೂ ಬೀದಿಯಲ್ಲಿರೋರಿಗೆ ಇಂಗ್ಲಿಷ್ ಬರುತ್ತೆ, ಶಾಲೆಗೆ ಹೋದವ್ರಿಗೆ ಬರಲ್ಲ. ಹೇಗ್ ಬರುತ್ತೆ ಅಂದ್ರೆ ಕಲಿಯುವ ಆಸಕ್ತಿ ಇದ್ರೆ ಎಲ್ಲಿದ್ರು ಬರುತ್ತೆ. ನಾವು ಕಲಿಯುವುದು ಅಂತ ಅನ್ನೋದು ಅದು ಶಾಲೆಗೆ ನಾವು ಸೀಮಿತಗೊಳಿಸಿದ್ರೆ ನಾವು ಮೋಸ ಹೋಗ್ತೀವಿ. ಅದು ಎಲ್ಲಾ ಮುಖಗಳಲ್ಲೂ ಹೇಗೇಗೋ ಅವರನ್ನ ಜೀವನದಲ್ಲಿ ತಂದು ಅವರ ಕಾರ್ಯಗಳಿಗೆ ಸಿದ್ಧಿಯನ್ನ ತರುವುದಕ್ಕೆ ಬೇಕಿರುವ ಮಧ್ಯದಲ್ಲಿ ನಾನು ಹೇಳ್ತೇನೆ, ಒಪ್ಕೊಳ್ತೇನೆ, ಈಗದ ಒಂದು ಸ್ವಾತಂತ್ರ್ಯ ನಂತರದ ಪರಿಸರದಲ್ಲಿ ನಾವು ತುಂಬಾ ಕಳ್ಕೊಂಡ್ವಿ. ಯಾಕೆಂದ್ರೆ ಈ ಭಜನೆ ನಿಂತು ಹೋಯ್ತು, ಸಂಜೆ ಪ್ರತಿ ದಿವಸ ಅವ್ರವ್ರ ಮನೆಯಲ್ಲಿ, ಇದು ಬಿಡಿ ನಾನು ದೇವಸ್ಥಾನ ಅಂತ ಹೇಳಲಿಕ್ಕೆ ಹೋಗಿ ಇಷ್ಟೆಲ್ಲ ಮಾತು ಬಂತು. ನಮ್ಮ ಮನೆಯಲ್ಲೂ ಅಥವಾ ಇಲ್ಲಿ ಎಲ್ಲಿ ನಮ್ಮ ಹಳ್ಳಿಯಲ್ಲಿರುವಂತಹ, ನಾನು ಹೇಳ್ತಾ ಇರೋದು ಕೇವಲ ಆ ಬ್ರಾಹ್ಮಣರು ಅಂತ ಅನ್ನೋ ಶಬ್ದ ಅಲ್ಲ, ಉಳಿದ ಎಲ್ಲರ ಮನೆಯಲ್ಲೂ ಸಂಜೆ ಹೊತ್ತು ಅವರು ಕುಮಾರವ್ಯಾಸನ ದೊಡ್ಡವರು ಕತೆ ಹೇಳೋರು, ಆ ಪದ್ಯವನ್ನ ಕತೆ ಹೇಳೋರು ಪುಸ್ತಕ ಓದುದಲ್ಲ, ಅವರಿಗೆಲ್ಲ ಬಾಯಿಗೆ ಬರ್ತಿತ್ತು. ಅದನ್ನ ಹೇಳ್ತಾ ಹೋಗುದು ಮಕ್ಕಳಿಗೆ ಆ ಕಥೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಿತ್ತು. ಅಲ್ಲಿಯ ಊರಿನ ಕತೆ, ಅಲ್ಲಿಯ ದೈವಗಳ ಕಥೆ, ಅಲ್ಲಿಯ ಆ ಹಿರಿಯರ ಕತೆ, ಊರಿನಲ್ಲಿ ಏನೇನ್ ಆಗ್ತಿತ್ತು ಅದೆಲ್ಲವೂ ಗೊತ್ತಿರ್ತಿತ್ತು. ಅಂದ್ರೆ ಶಿಕ್ಷಣ ಶಾಲೆ ಅಲ್ಲದೆ ಒಂಬತ್ತು ಭಾಗ ಹೊರಗಿದೆ ಅನ್ನೋದು ನಮ್ಗೆ, ನಾನು ಆಗ ಅರವತ್ತು ಅಂತ ಹೇಳಿದೆ, ನಂಗೆ ಕೆಲವೊಮ್ಮೆ ಆ ಕಾಲದ್ದು ಅನ್ಸುದು.
ಹತ್ತಕ್ಕಿಂತ ಹೆಚ್ಚು ಭಾಗ ಶಾಲೆಯಲ್ಲೇ ಇತ್ತು, ಅಂದ್ರೆ ಹೊರಗಡೆನೆ ಇತ್ತು. ಅದಕ್ಕೆ ಆ ಒಂದು ಗಮನಿಸಬೇಕಾದ್ದೇನು ಅಂದ್ರೆ, ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಶಿಕ್ಷಣದ ವ್ಯವಸ್ಥೆಯಲ್ಲಿ ಶಾಲೆಗಳು ಅಂತ ಏನಿದ್ವು ಅದರ ಬಗ್ಗೆ ಆ ಅದಕ್ಕೆ ಹೆಸರು ಕನ್ನಡದಲ್ಲಿ ಏನ್ ಮರ್ತೋಯ್ತು, ಒಂದು ಪುಸ್ತಕದಲ್ಲಿ ಇದರ ಬಗ್ಗೆ ಇಂಥದ್ದು ನೂರಾರು ಪುಸ್ತಕಗಳಿವೆ, ಆದ್ರೆ ನಮಗೆ ಓದುವಷ್ಟು ತಾಳ್ಮೆ ಇಲ್ಲದೆ ಇದ್ರೆ ಚಲುವಿನ ತರು, ಚಲುವ ತರು ಅಂತ ಅದು ಕನ್ನಡದ ಅನುವಾದ. ಅದನ್ನ ಧರ್ಮಪಾಲ್ ಅವರು ಈ ಶಾಲೆ ವ್ಯವಸ್ಥೆ ಹೇಗಿತ್ತು, ಬ್ರಾಹ್ಮಣರೇ ಇಲ್ಲದ ಎಷ್ಟೋ ಶಾಲೆಗಳಿತ್ತು ಓದ್ಲಿಕ್ಕೆ, ಬ್ರಾಹ್ಮಣರೇ ಇಲ್ಲದ ಗುರುಕುಲಗಳಿದ್ವು, ಬ್ರಾಹ್ಮಣರೇ ಇಲ್ಲದ ಆ ದೇವಸ್ಥಾನಗಳಿದ್ವು, ಬ್ರಾಹ್ಮಣರೇ ಇಲ್ಲದ ಅಧಿಕಾರದ ವ್ಯವಸ್ಥೆ ಇತ್ತು. ಆ ಆದ್ರೂ ವ್ಯವಸ್ಥೆ ಚೆನ್ನಾಗಿ ನಡೀತಾ ಇತ್ತು. ಮಧ್ಯದಲ್ಲಿ ಈ ನಡುವೆ ಅಂತರವನ್ನ ತಂದಿಟ್ಟ ಮೇಲೆ ಅದಕ್ಕೊಂದು ವ್ಯವಸ್ಥೆ ಅಂತ ಸರ್ಕಾರದ ಆ ಜಾಗೃತಿಯನ್ನ ಮೂಡಿಸಿದ ಮೇಲೆ ಈ ವ್ಯವಸ್ಥೆಯಲ್ಲಿ ಇದ್ದದ್ದೆಲ್ಲ ಶಾಲೆಯಲ್ಲಿ ಸಿಗುತ್ತೆ, ಎಲ್ಲ ಬೆಟರ್, ಮನೇಲೆಲ್ಲ ಸಿಕ್ತಿದ್ದದನ್ನ ತಪ್ಪಿಸಿದ್ರು, ಅದು ಮಾತ್ರ ಶ್ರೇಷ್ಠ ಅಂತಂದ್ರು. ಒಂದ್ ತಪ್ಪು ಮಾಡ್ತಿದ್ರು ಅನ್ಸತ್ತೆ ನನಗೆ. ಅವರು ಅರ್ಥ ಆಗುತ್ತೆ ಮುಂದೆ ಅವನಿಗೆ ಜೀವನದಲ್ಲಿ ಅಂತ ಕಾಯಿಲಿ ಅನ್ನೋ ದೃಷ್ಟಿಯಿಂದ ಅದರ ರಹಸ್ಯವನ್ನ ಹೇಳುತ್ತಿರ್ಲಿಲ್ಲ, ಸುಮ್ನೆ ಕತೆ ಮಾತ್ರ ಹೇಳ್ತಿದ್ರು. ಶಾಲೆಯಲ್ಲಿ ಏನಾಗ್ತಿತ್ತು ಅಂದ್ರೆ, ಆಗದ ಗ್ರೀಕ್ ನಾಗರಿಕತೆಯ ಶಿಕ್ಷಣವನ್ನೇ ನಾವು ಇವತ್ತು ಓದುದು. ಅದು ಬ್ರಿಟಿಷರದ್ದು ಅಲ್ಲ, ಅಮೆರಿಕದವರದ್ದು ಅಲ್ಲ, ಅವರು ಅಲ್ಲಿಂದ ಕದ್ದು ತಂದ ಸಂಗತಿ ಅದೆಲ್ಲವೂ ಕೂಡ. ಒಂದು ಕಾಲದಲ್ಲಿ ಒಂದು ದೊಡ್ಡ ಡಿಸಾಸ್ಟರ್ ಆಗಿ ಇಡೀ ವಿಜ್ಞಾನ ಗಣಿತ ಎಲ್ಲ ನಾಶವಾದಾಗ ಮತ್ತೆ ಅದನ್ನ ಇದೆಲ್ಲ ನಾವೇನು ಹೇಳ್ತೇವೆ ಈ ಆ ಆಂತರ್ಯ ಆ ಅಂತರಗಳನ್ನ ಯುದ್ಧದ ವಿಷಯದಲ್ಲಿ ನಮ್ಮವರು ಹೋರಾಡ್ತಿದ್ರು ಅಂತ, ಅದರ ಅದೇ ತರದ ಯುದ್ಧದ ಪ್ರಕ್ರಿಯೆಗಳು ಆ ದೇಶಗಳಲ್ಲಿ ನಡೆದಾಗ ಜ್ಞಾನದ ಕೊಲೆಗಡುಕತನ ನಡೆದಿತ್ತು. ಇದು ಯಾರು ನಾನು ಹೇಳ್ತಾ ಇರೋದು ಆ ಮುಸ್ಲಿಮರ ಕಾಲದ್ದಲ್ಲ, ಅದಕ್ಕಿಂತ ಹಿಂದಿನ ಕಾಲದ್ದು. ಸರ್ವನಾಶ ಮಾಡಿದ್ರು ಆ ಆ ನಾಗರಿಕತೆಯನ್ನ. ಆಮೇಲೆ ಗೊತ್ತಾಯ್ತು ಅವರು ತುಂಬಾ ಅಡ್ವಾನ್ಸ್ ಆಗಿದ್ರು ಅಂತ ಗೊತ್ತಾಯ್ತು ಅವರಿಗೆ. ಅದಕ್ಕೋಸ್ಕರ ಮತ್ತೆ ಯಾರು ಆ ಈ ಕ್ಯಾಥೋಲಿಕ್ ಅಥವಾ ಇದರ ವ್ಯವಸ್ಥೆಯನ್ನು ಊರ್ಜಿತಗೊಳಿಸ್ಬೇಕು ಅಂತ ಪ್ರಯತ್ನ ಪಟ್ಟರು ಅವರಿಗೆ ನಾವು ಎಲ್ಲೋ ಮಿಸ್ ಹೊಡಿತಾ ಇದ್ದೀವಿ ಅಂತ ಗೊತ್ತಾಯ್ತು. ಮತ್ತೆ ಅದು ವಿಜ್ಞಾನದ ಹುಡುಕಾಟಕ್ಕೆ ಪ್ರಯತ್ನ ಆಯ್ತು. ಪ್ರಯತ್ನ ಆಗ್ತಾ ಆಗ್ತಾ ಅದು ಅದು ರಾಜಕೀಯವಾಗಿ ಎಲ್ಲೋ ಬೆಳ್ಕೊಂಡ್ ಬಂತು. ರಾಜಕೀಯವಾಗಿ ಬೆಳ್ಕೊಂಡ್ ಬರುವುದರ ಜೊತೆಗೆ ಅವರ ಚರ್ಚೆನ ವಿಷಯಕ್ಕೆ ವಿರುದ್ಧವಾಗಿ ಮಾತಾಡಿದ್ರೆ ಅವರನ್ನೆಲ್ಲ ಕೊಲೆ ಮಾಡಿದ್ರು, ಯಾರನ್ನೂ ಉಳಿಸ್ಲಿಲ್ಲ. ದೊಡ್ಡ ದೊಡ್ಡ ವಿಜ್ಞಾನಿಗಳೆಲ್ಲ ಸತ್ತದ್ದು ಕಲ್ಲೇಟಿನಿಂದ, ಬೆಂಕಿಯಿಂದ, ಹೂತು ಹೋದದ್ರಿಂದ ಹೊಡೆತ ತಿಂದು ಸತ್ತದ್ದೇ ಜಾಸ್ತಿ ಅಲ್ಲಿ. ನಮ್ಮಲ್ಲಿ ಇಷ್ಟು ಸ್ವಾತಂತ್ರ್ಯ ಇದೆ, ನಮ್ಮದೇ ಶಾಸ್ತ್ರವನ್ನು ಬೈದ್ರು ಸರಿಯಪ್ಪ ನಿನ್ನ ನಿನ್ನ ಅಭಿಪ್ರಾಯ ನೀನೇನಾದ್ರೂ ಮಾಡ್ಕೊ ಅಂತ ಹೇಳ್ತಾರೆ ಹೊರತು ಅವರನ್ನ ಯಾವತ್ತೂ ಕೂಡ ಈ ಕಥೆಯಲ್ಲಿ ಹೇಳುವ ಹಾಗೆ ಸಿನಿಮಾ ನೋಡಿ ಅಥವಾ ಧಾರಾವಾಹಿ ನೋಡಿ ನಾವು ತಿಳ್ಕೊಂಡ ಹಾಗೆ ನಮ್ಮ ಇತಿಹಾಸವನ್ನ ಕಲ್ತ್ರೆ ನಾವು ನಿಜವಾಗ್ಲೂ ಕೂಡ ದೊಡ್ಡ ಮೂರ್ಖರಾಗ್ತೀವಿ. ಇದೇ ಉದ್ದೇಶದಿಂದ ಅವರು ನಮ್ಮ ಮೇಲೆ ಸಿನಿಮಾ ತೆಗೆದಿದ್ದು, ನಮ್ಮ ಮೇಲೆ ಏನಂತಾರೆ ಇತಿಹಾಸದ ಪುಟಗಳನ್ನ ರಚನೆ ಮಾಡಿ ಕೊಟ್ಟದ್ದು. ಇದ್ದ ಒಂದನ್ನೇ ನೂರು ಅಂತ ಮಾಡಿ, ಮನೆ ಸಾವಿರ ಅಂತ ಹೇಳಿ ಸಾವಿರವನ್ನೇ ಲಕ್ಷ ಮಾಡಿ, ನಮ್ಮ ಲಕ್ಷ್ಯವನ್ನ ಆ ಕಡೆ ಸೆಳೆದು ನಮ್ಮ ಬಗ್ಗೆ ನಮಗೆ ಒಂದು ಕಾನ್ಫಿಡೆನ್ಸ್ ಇಲ್ಲದ ಹಾಗೆ, ನಮ್ಮ ಬಗ್ಗೆ ನಮಗೆ ಗೌರವ ಬರದ ಹಾಗೆ ಮಾಡಿದ ಒಂದು ದುಸ್ಥಿತಿಯನ್ನ ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ. ನಮ್ಗೆ ನಾವೇ ಶತ್ರುಗಳು, ಬೇರೆಯವರಲ್ಲ. ನಮ್ಮ ಬಗ್ಗೆನೇ ನಾವೇ ಬೈಕೊಳ್ಳುವ ಹಾಗಾಗುತ್ತೆ. ನಮ್ಮ ಬಗ್ಗೆ ನಮ್ಮನ್ನೇ ನಮ್ಮವರನ್ನೇ ನಾವು ವಿರೋಧಿಸಿ ಅವರ ಪರವಾಗಿ ಮಾತಾಡುವಂತಹ ದುಸ್ಥಿತಿ. ನಾನ್ ತಪ್ಪೇ ನಡೆದಿಲ್ಲ ಅಂತ ಇವತ್ತಿಗೂ ಹೇಳ್ತಿಲ್ಲ, ಈಗಲೂ ಹೇಳ್ತಿಲ್ಲ. ಆದ್ರೆ ಒಳ್ಳೇದನ್ನ ನಡ್ದೇ ಇಲ್ಲ ಅಂತ ನಮ್ಗೇನು ಒಂದು ಪಟ್ಟಿ ಕಟ್ಟಿದ್ರು ಅದರ ಕೆಟ್ಟ ಪ್ರಭಾವ ಅಂತೂ ನಮ್ಗೆ ಇವತ್ತು ಆಗ್ತಾ ಇದೆ. ಅದರ ದುಸ್ಥಿತಿಯಿಂದ ನಮಗೆ ನಮ್ಮವರೇ ಹೇಳಿದ ಮಾತು ಪ್ರಮಾಣ ಆಗುದಿಲ್ಲ. ಅದು ಎಲ್ಲಿ ಹೇಳಿದ್ರೆ, ಎಲ್ಲಿ ಪ್ರೂಫ್ ಇದೆ? ನಾವು ನಮ್ಮವ್ರು ಯಾರೋ ಒಂದು ಅದಕ್ಕೆ ಸಂಗ್ರಹ ಮಾಡಿ ಪುಸ್ತಕ ಬರೆದ್ರೆ ಅದು ಪ್ರಮಾಣ ಅಲ್ಲ. ಅವ್ರು ಯಾರೋ ಮೂರ್ಖರು ನಮ್ಮ ಪಠ್ಯವನ್ನ ತಿದ್ದಿ ಬಿಟ್ರೆ ಅದು ಪರಮ ಪ್ರಮಾಣ ಆಗಿ ನಿಂತು ಬಿಡುತ್ತೆ. ಈ ಅಪಾಯದಿಂದ ನಾವು ಹೊರಗೆ ಬರ್ಬೇಕು ಅಂತ ಆದ್ರೆ, ಇದು ನಾನು ಕಾಳಜಿಯಿಂದ ಹೇಳ್ತಾ ಇರೋದು ಹೊರತು ಯಾವುದೋ ಆ ಇದೆಯಾ ಇದು ಒಬ್ಬರ ಪ್ರಶ್ನೆ ಇಲ್ಲ. ಇಂತಹ ನೂರಾರು ಆ ಮಂದಿಯ ಜಿಜ್ಞಾಸೆಗಳು ಇವತ್ತು ಸಮಾಜದಲ್ಲಿ ಬರ್ತಾ ಇದೆ. ನೀವು ಸುಮ್ನೆ ಒಂದ್ಸರ್ತಿ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿದ್ರೆ ಇದೇ ಆಕ್ಷೇಪಗಳನ್ನೇ ದೊಡ್ಡದು ಮಾಡಿಕೊಂಡು ಆ ಜಗತ್ತಿಗೆ ಹಬ್ಬುತ್ತಾ ಇದ್ದಾರೆ. ಆದ್ರೆ ಅದರ ಸೂಕ್ಷ್ಮ ಏನು ಅಂತ ಅರಿಯದೆ ಹೋದ್ರೆ ನಮ್ಮವರನ್ನ ನಾವೇ ಕೈಯಾರೆ ಪಾತಾಳಕ್ಕೆ ತಳ್ಳಿದಂತಹ ಅಪರಾಧ ಬರುತ್ತೆ. ನಾವು ಜಾಗೃತರಾಗಬೇಕು ಅನ್ನೋ ಅಷ್ಟೇ ಕಾಳಜಿಯಿಂದ ಈ ಮಾತುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಆದ್ರಿಂದ ಮುಂದೆ ಆ ಅಂಗನ ಕಾರ್ಯದಿಂದ ಮುಂದೆ ಹುಟ್ಟುವಂಥದ್ದು ವೇನನ ಉಪದ್ರವ. ಆ ವೇನನ ಕಾರ್ಯವೂ ಕೂಡ ನಾಶವಾಗಿ ಮುಂದೆ ಋತುವಿನ ಕಥೆ ಬರುತ್ತೆ. ಆ ಕಥೆಗೆ ಮತ್ತೆ ನಾವು ನಾಳೆಯ ಚಿಂತನೆಯಲ್ಲಿ ಸೇರ್ಕೊಳ್ಳೋಣ. ನಾಳೆ ಮೋಸ್ಟ್ಲಿ ಪಾಠ ಆಗ್ಲಿಕ್ಕಿಲ್ಲ ಅನ್ಕೋತೇನೆ. ಯಾಕೆಂದ್ರೆ ನಾಳೆ ಕೃಷ್ಣಾಂಗಾರ ಚತುರ್ದಶಿ ಅಂತ. ಯಾರಿಗಾದ್ರೂ ಅನುಕೂಲ ಇದ್ರೆ ಬನ್ನಿ. ಆ ಸುವರ್ಣ ನದಿಯಲ್ಲಿ ಸ್ನಾನ. ನಾನು ತಡವಾಗಿ ಹೇಳ್ತಾ ಇದ್ದೇನೆ. ಆ ತುಂಬಾ ಅದ್ಭುತವಾದ ನದಿ. ಪ್ರತಿಯೊಬ್ಬರು ಮುಳುಗು ಹಾಕಿದಾಗ ಕಿವಿಗೆ ಆ ಸುಟ್ಟ ಶಬ್ದ ಕೇಳಿಸುತ್ತೆ ನೀರಿನಲ್ಲಿ, ನೀರಿನ ಒಳಗೆ. ಅದ ಅದು ಬೇರೆ ನಿಮ್ಮ ವಿಜ್ಞಾನದ ಹಿನ್ನೆಲೆ ಏನು ಹೇಳ್ಬೋದು, ಆದ್ರೆ ವಾದಿರಾಜರು ಅತ್ಯಂತ ವಿಶೇಷವಾದ ಗೌರವ ಕೊಟ್ಟು ಆ ನದಿ ಸುವರ್ಣಮುಖಿ ಅಂತ ಕರೀತಾರೆ, ಸ್ವರ್ಣ ನದಿ ಅಂತಾನೂ ಕರೀತಾರೆ. ಅದನ್ನ ಅದರಲ್ಲಿ ಮುಳುಗು ಹಾಕಿದ್ರೆ ನಮ್ಮ ಮನಸ್ಸು ತಿಳಿಯಾಗುತ್ತೆ, ಬದುಕು ಶುದ್ಧವಾಗುತ್ತೆ, ಪಾಪಗಳು ದೂರವಾಗುತ್ತೆ, ಭಗವಂತನ ಅರಿವಿಗೆ ಹೆಚ್ಚಿನ ಬಲವನ್ನ ಪಡಿಲಿಕ್ಕಾಗುತ್ತೆ ಅಂತಾನು ಅದರ ಫಲವನ್ನ ಕೊಡ್ತಾರೆ. ಮುಳುಗು ಹಾಕಿದ್ರೆ ಕಿವಿಗೆ ನಮ್ಮ ಪಾಪಗಳು ಸುಟ್ಟ ಹಾಗೆ ಪಟ್ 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 ಅಂತ ಶಬ್ದ ಬರುತ್ತೆ. ಅದು ಎಷ್ಟು ಚಂದ ಅಂದ್ರೆ, ಅದು ಈ ದಿವಸ ಬಿಟ್ಟು ಹಿಂದಿನ ದಿವಸ ಅಥವಾ ಮುಂದಿನ ದಿವಸ ಯಾವತ್ತು ಮಾಡಿದ್ರು ಅದು ಅದು ಕೃಷ್ಣ ಚತುರ್ದಶಿಯ ಅಂದ್ರೆ ಕೃಷ್ಣ ಕೃಷ್ಣ ಪಕ್ಷದ ಚತುರ್ದಶಿಯ ಆ ಅದು ಹೇಗ್ ಬರ್ಬೇಕು ಅಂದ್ರೆ ಅಂಗಾರ, ಅಂಗ್ ಕೃಷ್ಣ ಅಂಗಾರ ಚತುರ್ದಶಿ ಅಂತಂದ್ರೆ ಮಂಗಳವಾರ ಬರ್ಬೇಕು, ಚತುರ್ದಶಿ ಬರ್ಬೇಕು, ಕೃಷ್ಣ ಪಕ್ಷ ಇರ್ಬೇಕು. ಅದು ಇಡೀ ವರ್ಷದಲ್ಲಿ ಎರಡು ಬಾರಿಯೋ ಬರುತ್ತೆ, ಸಾಮಾನ್ಯ ವರ್ಷದಲ್ಲಿ ಎರಡು ಬಾರಿ ನಮಗೆ ಸಿಗುತ್ತೆ. ಆ ದಿನ ಸ್ವರ್ಣ ನದಿಯಲ್ಲಿ ಚೀಮ್ರಾ ಅಂತ ಒಂದು ಜಾಗ ಇದೆ, ಉಡುಪಿಯಿಂದ ಸುಮಾರು ಒಂದು ಏಳು ಆರೇಳು ಕಿಲೋಮೀಟರ್ ಆಚೆಗೆ. ಅಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಅದ್ಭುತವಾದ ಅನುಭವ. ಆ ಹಾಗಾಗಿ ಸ್ನಾನಕ್ಕೆ ಹೋದ್ರೆ ಅಷ್ಟೊತ್ತಿಗೆ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನನಗೆ ನಾಳೆ ಪಾಠ ಇರಲ್ಲ. ಅಕಸ್ಮಾತ್ ಆ ಅಷ್ಟ್ರೊಳಗೆ ಬರ್ಲಿಕ್ಕೆ ಆಯ್ತು ಅಂದ್ರೆ ನಾನು ತಿಳಿಸ್ತೇನೆ. ಬೆಳಿಗ್ಗೆ ಬೇಗನೆ ಹೋಗ್ಬೇಕು, ಆದ್ರೂ ಜನಸಂಖ್ಯೆ ಜಾಸ್ತಿ ಇದ್ದಾಗ ಅಲ್ಲಿ ಅನುಕೂಲ ಆಗದೇ ಇದ್ರೆ ಪಾಠ ಆಗ್ಲಿಕ್ಕಿಲ್ಲ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.